ಭಾರತ್ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ರಾಜ್ಯಾಧ್ಯಕ್ಷರಾದಂಥ ಕೃಷ್ಣೇಗೌಡವರ ನೇತೃತ್ವದಲ್ಲಿ ನಗರದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ವಿ ವೆಂಕಟೇಶ್ ಅವರ ಸಾರಥ್ಯದಲ್ಲಿ ಇವತ್ತು ಕಾವೇರಿ ನಗರ ಕನಕಪುರ ಮೇನ್ ರೋಡು ಕೆಂಪೇಗೌಡ ಸ್ಟ್ಯಾಚು ವಿಷ್ಣುವರ್ಧನ್ ಸ್ಟ್ಯಾಚು ಕ್ಷೇತ್ರ ಹಾಸ್ಪಿಟ್ಲ್ ಮುಂಭಾಗ ಕಾವೇರಿ ನಗರ ನ್ಯೂ ಕಾಲೋನಿ ಅನ ಶಂಕರನಾಗ ಅವರ ಜನ್ಮದಿನ ಇವತ್ತು ಅವರ ಒಂದು ಪ್ರಯುಕ್ತ ಇವತ್ತು ಐದು ಕಡೆ ಧ್ವಜಾರೋಹಣ ಮಾಡೋ ಮುಖೇಣ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡೋ ಮುಖೇಣ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಸಂಸ್ಥಾಪಕರಾದ ರಾಜ ಕೃಷ್ಣೇಗೌಡರು ಮತ್ತು ಶಿವಕುಮಾರ್ ನಾಯ್ಕವರು ಈ ಭಾಗದ ನನ್ನ ಆತ್ಮೀಯ ಸ್ನೇಹಿತರಂಥ ಲಕ್ಷ್ಮೀಕಾಂತ್ ಅವರು ವೆಂಕಟೇಶ್ ಅವರು ಮೂಗುರವರು ನಾಗ ಅವರು ಮಂಜ ಅವರು ಗುರು ವಿಶ್ವನಾಥ್ ಅವರು ಅವೆಲ್ಲ ಮಂಜು ಮಂಜು ಅವರು ವೆಂಕಟ್ ನಾಯ್ಕು ನಮ್ಮ ಬಾರ್ ಮಾಲೀಕರಾದಂಥ ಮಂಜು ಅವರು ಆರ್ ಜಿ ಪರಮೇಶ್ವರ್ ಗುಪ್ತ ಅವರು ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಇವತ್ತು ವಿಶೇಷ ಕಾರ್ಯಕ್ರಮ ಶಂಕರನಾಗ್ ಅವರು ನಮ್ಮನ್ನು ಹಗಲಿದ್ರು ಸಹಿತ ಅವರು ನೆನಪು ಶಾಶ್ವತಗೊಳಿದ್ರು ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಿಗೆ ಮೆಟ್ರೋ ತರಬೇಕು ಹೇಳಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗ್ಡೆ ಅವರಿಗೆ ಶಂಕರನಾಗ್ ಅನಂತ್ನಾಗ್ ಇಬ್ಬರು ಒಟ್ಟಿಗೆ ಹೋಗಿ ಮನವಿ ಮಾಡಿದಂಥ ನಿದರ್ಶನ ಇವತ್ತು ಅದನ್ನು ನೆನೆಸು ಮಾಡಿದಂಥ ಕನಸುಗಾರರು ಯಾರಾದರೂ ಇದ್ದಾರೆ ಅಂದರೆ ಇದ್ದಿದ್ರು ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕೇಂದ್ರ ಪ್ರಧಾನಮಂತ್ರಿಗಳವರ ನೇತೃತ್ವದಲ್ಲಿ ಅಂದಿನ ನಗರಾಭಿವೃದ್ಧಿ ಸಚಿವರು ನಮ್ಮ ಮಧ್ಯದಲ್ಲಿಲ್ಲ ದಿವಂಗತ ಅನಂತಕುಮಾರ್ ಅವರು ಇದಕ್ಕೆ ಒತ್ತು ಕೊಟ್ಟಂಥ ಮೆಟ್ರೋ ತರೋದಕ್ಕೆ ಸಾಕಾರ ಕೊಟ್ಟಂಥ ಮಹನೀಯರು ಅವರ ನೆನಪು ಮಾಡೋ ಮುಖೇಣ ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಕನ್ನಡಿಗರ ಪರವಾಗಿ ಒಬ್ಬ ಶಂಕರ್ನಾಗವರ ದೂರದೃಷ್ಟಿ ಏನಿತ್ತು ಅಂತ ಹೇಳಿದ್ರೆ ಕನ್ನಡದ ಡಬ್ಬಿಂಗೇ ಚೆನ್ನೈಗೆ ಹೋಗಬೇಕಾಗಿತ್ತು ಇಡೀ ನಮ್ಮ ಕನ್ನಡ ಇಂಡಸ್ಟ್ರಿ ಇವತ್ತು ಹೆಸರುಘಟ್ಟದಲ್ಲಿ ಐವತ್ತು ಎಕರೆಯಲ್ಲಿ ಇಲ್ಲೇ ನಮ್ಮ ರಾಜ್ಯದ ಭಾಷೆಯ ಚಿತ್ರವನ್ನು ನಾವು ಡಬ್ಬೀಕರಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳಾದಂಥ ರಾಮಕೃಷ್ಣ ಹೆಗ್ಡೆ ಅವ್ರಿಗೆ ಮನವಿ ಮಾಡಿದ್ದು ಅವತ್ತು ಬುನಾದಿ ಹಾಕಿದ್ರು ಇವತ್ತು ನಮ್ಮ ಮಧ್ಯೆ ರಾಮಕೃಷ್ಣ ಅವರು ಇಲ್ಲ ಅನಂತಕುಮಾರ್ ಅವರು ಇಲ್ಲ ಶಂಕರ್ನಾಗೂ ಇಲ್ಲ ಆದರೆ ಆವತ್ತಿನ ದೂರದೃಷ್ಟಿ ಶಂಕರನಾಗ್ ಇತ್ತಲ್ಲ ಅದು ಇವತ್ತು ನಮ್ಮ ಮಧ್ಯದಲ್ಲಿದೆ ನಮ್ಮ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಇದು ಅವಶ್ಯಕತೆ ಇದೆ ಅವರ ಒಬ್ಬ ಮಹಾನ್ ನಾಯಕ ನಾಗು ಅವರ ಜನ್ಮದಿನ ಇವತ್ತು ಅವರದ್ದು ಪ್ರಯುಕ್ತ ಆಟೋ ಚಾಲಕರಿಗೆ ಒಳ್ಳೊಳ್ಳೆ ಕೆಲಸವನ್ನು ಮಾಡಿದ್ದಾರೆ ಇವತ್ತು ವೆಂಕಟೇಶ್ ಅವರ ತಂಡ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಕೊಡೋದು ಅನೇಕ ಬಡದ ಬಡವ ಬಲ್ಲಿಗರನ್ನದೇ ತಪಾಸಣೆ ಮಾಡಿಸ್ಕೊಂಡಂಥ ಐ ಕ್ಯಾಂಪ್ ಗ್ಲಾಸ್ ಕೊಡೋವಂಥದ್ದು ಮಕ್ಕಳಿಗೆ ನೋಟ್ಬುಕ್ಸ್ ಕೊಡೋವಂಥದ್ದು ಈ ಥರ ಎಲ್ಲ ಕಾರ್ಯಕ್ರಮ ಮತ್ತು ಅನೇಕ ಇದರಲ್ಲಿ ವಿಶೇಷವಾಗಿ ಅನ್ನದಾನ ಶಂಕರ್ನಾಗ್ ಮತ್ತು ವಿಷ್ಣುವರ್ಧನ್ ಅವರ ನೆನಪಿನಲ್ಲಿ ಅನ್ನದಾನವನ್ನು ಏರ್ಪಡಿಸಿದ್ದಾರೆ ಇಷ್ಟೆಲ್ಲ ಮಾಡಬೇಕಾದ್ರೆ ನಾವು ಒಬ್ಬ ಕನ್ನಡಿಗರಾಗಿ ಈಗಾಗಲೇ ಕೃಷ್ಣೇಗೌಡರು ಹೇಳ್ತಾ ಇದ್ರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಂದಿನ ಕಾಂಗ್ರೆಸ್ ಸರ್ವನಾಶ ಆಗುವಂಥ ಅಧ್ಯಕ್ಷರು ಕೆ ಪಿ ಸಿ ಸಿ ಅಧ್ಯಕ್ಷರು ಬಿಹಾರಿಗಳು ನೀವು ಸಂಘ ಮಾಡಬೇಕಿಲ್ಲಿ ಅಂತ ಹೇಳಿದ್ದಾರೆ ಅದು ಇವ್ರಿಗೆಲ್ಲೋ ಕೊನೆ ಮಳೆ ಅಂತ ಅಂತ ಕಾಣುತ್ತೆ ಕಾ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಕೊನೆ ಮಳೆ ನೀವು ಓಟ್ಗೋಸ್ಕರ ನೀವು ಓಟ್ ಕೇಳಿ ಈಗ ಅಲ್ಲೋಗಿ ಓಟ್ ಹಾಕಿ ಅಂತೇಳಿ ಟ್ರೈನ್ ಟಿಕೆಟ್ ಮಾಡಿಕೊಟ್ಟಿದ್ದೀರಾ ಸಂತೋಷ ಮೂರು ದಿನ ರಜಾ ಕೊಡ್ತೀನಿ ಅಂತ ಹೇಳಿದ್ರ ಸಂತೋಷ ಆದರೆ ಸಂಘ ಮಾಡಿ ಅಂತ ಹೇಳ್ತಿರಲ್ಲ ನೀವೊಬ್ಬ ಕನ್ನಡಿಗರ ಏನು ಅಂತ ನೀವೇ ಒಂದು ನಿಮಿಷ ಯೋಚನೆ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಮನವರಿಕೆ ಮಾಡಿಕೊಡ್ತಾ ಈ ಭಾಷೆ ಕನ್ನಡಿಗರಿಗೆ ಮಾತ್ರ ಸೀಮಿತ ಹೊರತು ಯಾವುದೇ ಹೊರ ರಾಜ್ಯದವ್ರು ಬಂದರೆ ಇಲ್ಲಿ ನಮ್ಮ ನಾಡಿನಲ್ಲಿ ನಮ್ಮ ಜಲದಲ್ಲಿ ನಮ್ಮ ನೆಲದಲ್ಲಿ ನಮ್ಮ ನಗರದಲ್ಲಿ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರದಲ್ಲಿ ಜೀವನ ಮಾಡೋಕ್ಕೆ ಬರ್ಬೋದು ಬರಬೇಕೇ ಹೊರ್ತು ಜೀವನ ಮಾಡ್ಕೊಂಡು ವಾಪಸ್ಸು ನಿಮ್ಮ ನಿಮ್ಮ ಊರುಗಳಿಗೆ ತೆರಳಬೇಕೇ ಹೊರ್ತು ಇಲ್ಲಿ ರಾಜಭಾರ ಮಾಡೋದಕ್ಕೆ ಇಲ್ಲಿ ಸಂಘಟನೆ ಮಾಡೋದಕ್ಕೆ ಅವಕಾಶ ಇಲ್ಲ ಅನೇಕ ಉದಾಹರಣೆಗಳಿದೆ ಬಹುಶಃ ಬೇರೆ ಬೇರೆ ಸಂಘಟನೆಗಳು ವಾರ್ಷಿಕೋತ್ಸವ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಹೋರಾಟಗಾರರು ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಣ ಇರ್ಬೋದು ಪ್ರವೀಣ್ ಶೆಟ್ಟಿ ಬಣವ್ರು ಇರ್ಬೋದು ವಾಟಾಳ್ ನಾಗರಾಜ್ ಅವರು ಇರ್ಬೋದು ಬ್ಯಾನರ್ ಹರಿದು ಹಾಕಿರ್ತಕ್ಕಂಥ ನೆನಪನ್ನು ಈ ಸಂದರ್ಭದಲ್ಲಿ ಮಾಡಿಕೊಡ್ತಾ ಆ ಅವಕಾಶ ಮುಂದಿನ ದಿನದಲ್ಲಿ ಈ ಸಂಘಟನೆಗಳಿಗೆ ಪ್ರಚೋದನೆ ಕೊಡಬೇಡಿ ಉತ್ತೇಜ ಉತ್ತೇಜನೆ ಕೊಡಬೇಡಿ ಕನ್ನಡಕ್ಕೆ ಆದ್ಯತೆ ಕೊಡಿ ನೀವು ಒಬ್ಬ ಕನ್ನಡಿಗರೇ ಕನ್ನಡದ ನೆಲದಲ್ಲಿ ನೀವೂ ಜನ್ಮ ತಾಳಿದ್ದೀರಿ ಕನ್ನಡದ ಅನ್ನ ತಿಂತ ಇದ್ದೀರಿ ಅದಕ್ಕೆ ಯಾಕೆ ದ್ರೋಹ ಮಾಡೋಕ್ಕೆ ಕೊಡ್ತೀರಿ ಬೇರೆ ಹಿನ್ನೆಲೆಯಾಗೆ ಅದರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಭಾಳ ನನಗೆ ಭಾಳ ವಿಶ್ವಾಸದಿಂದ ಇದ್ದಾರೆ ಸ್ನೇಹಿತರಾಗಿದ್ದಾರೆ ಹಿತೇಶಿಯಾಗಿದ್ದಾರೆ ಭಾಳ ಆತ್ಮೀಯಗೂ ಇದ್ದಾರೆ ಆದರೆ ಈ ವಿಚಾರ ಬಂದಾಗ ನಾನು ಅದರಲ್ಲಿ ವಿರೋಧ ಆ ವಿರೋಧನ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ನಾನೊಬ್ಬ ನಿಮ್ಮ ಒಬ್ಬ ಸಹೋದರನಾಗಿ ಹೇಳ್ತಾ ಇದ್ದೀನಿ ಕನ್ನಡಕ್ಕೆ ದ್ರೋಹ ಮಾಡೋದು ಬಿಟ್ಟು ಕನ್ನಡಕ್ಕೆ ರಾಜ್ಯಕ್ಕೆ ಸಹಕಾರ ಕೊಡಿ ಅಂತೇಳಿ ನೀವೇನಾದರೂ ಆಗಿ ಮುಂದೆ ಮುಖ್ಯಮಂತ್ರಿ ಆಗಿ ನಮ್ಮದೇನು ಅಭ್ಯಂತರ ಇಲ್ಲ ನಾನು ಹಿಂದೇನೇ ಹೇಳಿದ್ದೀನಿ ತಮಗೆ ನಾನೇನು ಅಭ್ಯಂತರ ಇಲ್ಲ ಆದರೆ ಕನ್ನಡಕ್ಕೆ ದ್ರೋಹ ಮಾಡೋಂಥ ಕೆಲಸ ಮಾಡಿದಾಗ ನಿಮ್ಮ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಯ್ತದೆ ಅಂತ ನನ್ನ ಈ ಸಂದರ್ಭದಲ್ಲಿ ನನ್ನ ಮನವಿಯನ್ನು ಈ ರಾಜ್ಯ ಸರ್ಕಾರಕ್ಕೆ ಮಾಡ್ತಾ ವಿಶೇಷವಾಗಿ ಅನಂತಕುಮಾರ್ ಅನಂತಕುಮಾರ್ ಅವರ ಕನಸು ನನಸೇನಾದರೂ ಮಾಡಬೇಕಾದ್ರೆ ನೀವು ನಗರಾಭಿವೃದ್ಧಿ ಸಚಿವರಾಗಿದ್ದೀರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಎಲ್ಲಾದರೂ ಒಂದು ಕಡೆ ಮೆಟ್ರೋಗೆ ಅವ್ರ ಹೆಸರನ್ನು ಹಿಡಿಯೋದಕ್ಕೆ ಕ್ಯಾಬಿನೆಟಲ್ಲಿ ನಿರ್ಣಯ ತೆಗೆದುಕೊಳ್ತೀರೋ ನೀವೇ ಪ್ರಸ್ತಾವನೆ ಮಾಡ್ತೀರೋ ಮೆಟ್ರೋ ಎಮ್ ಡಿ ಅವ್ರ ಹತ್ರ ನಾವು ಬರ್ತೀವಿ ನಾವು ಮನವಿ ಮಾಡ್ತೀವಿ ಒಂದು ಕಡೆ ಎಲ್ಲಾದರೂ ಇಡಿ ಅವರ ಹೆಸರು ಯಾಕೆಂದರೆ ಅವ್ರ ಕನಸಿದು ಬೆಂಗಳೂರಿಗೆ ತರಬೇಕು ಅನ್ನೋದೊಂದು ಭಾಳ ವರ್ಷದ ಕನಸು ಆ ಕನಸಿಗೆ ಪೂರ್ಕವಾಗಿ ಯಾರಪ್ಪ ಇದ್ದರು ಅಂದರೆ ಇವತ್ತು ವಿಶೇಷವಾಗಿ ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ದಾರೋ ಕೆಂಪೇಗೌಡರು ಅಂತಾರೆ ಕೆ ಆರ್ ಎಸ್ ಕಟ್ಟಿದ್ದಾರೋ ವಿಶ್ವೇಶ್ವರಯ್ಯನವರು ಅಂತಾರೆ ಈ ಥರ ಸಾಲಿನಲ್ಲಿ ಬೆಂಗಳೂರಿಗೆ ಸೇರುವಂಥ ವ್ಯವಸ್ಥೆ ಆಗಬೇಕು ಆ ಹೆಸರು ಅಜಮರ ಆಗಿ ಉಳಿಬೇಕು ಕನ್ನಡಕ್ಕೆ ಒಬ್ಬ ಹೋರಾಟಗಾರ ಕನ್ನಡ ಚಿತ್ರನಟ ಅವರಿಗೆ ಒಂದು ಗೌರವ ಸಲ್ಲಿಸಬೇಕು ಆ ಸಲ್ಲಿಸಬೇಕಾದ್ರೆ ಒಂದೆಲ್ಲಾದರೂ ಒಂದು ಮೆಟ್ರೋ ಕಡೆ ಒಂದು ಹೆಸರನ್ನು ಇಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಕೇಳ ನಾನೊಬ್ಬ ಕನ್ನಡಿಗನಾಗಿ ಒಬ್ಬ ಶಂಕರ್ನಾಗಿ ಅಭಿಮಾನಿಯಾಗಿ ವಿನಂತಿಯನ್ನು ಮಾಡ್ತೀನಿ ಹದಿಮೂರನೇ ವರ್ಷದ ಕನ್ನಡ ರಾಜಸ್ತಾವನ್ನು ನಮ್ಮ ಬನಶಂಕರಿ ಅಸೋಸಿಯೇಷನ್ ನಮ್ಮ ತಂಡದಿಂದ ನಮ್ಮ ಮುರುಳಿ ಮೂಗುರನ್ನಾಗಲಿ ನಾಗೂ ಆಗಲಿ ಚೆಲುವರಾಜಾಗಲಿ ಮಂಜುನಾಥ ಆಗಲಿ ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಅದ್ವರಾಗಿ ಮಾಡಬೇಕು ಅಂತ ಹೇಳೋದಕ್ಕೆ ನಾವೆಲ್ಲ ಸಹಕಾರ ಕೊಟ್ಟು ಅದೇ ರೀತಿ ನಮ್ಮ ಕಾವೇರಿ ನಗರದ ಎಲ್ಲರೂ ಬಂಧು ಮಿತ್ರರೆಲ್ಲ ಬಂದು ದೊಡ್ಡವರು ಚಿಕ್ಕವರು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತೀವಿ ಅಂತ ಬಂದು ಹೇಳಿದಾಗ ನಮ್ಮ ಸಾಯೇಬುರ್ಗದ ದೊಡ್ಡವರಾದ ಅಶೋಕ್ ಅವರು ನಮ್ಮ ಆಗಲಿ ಲಕ್ಷ್ಮಿಕಾಂತ ಆಗಲಿ ನಮ್ಮ ರಾಜದ ಇದಕ್ಕೆ ನಮ್ಮ ಕೃಷ್ಣಗೌಡರಾಗಲಿ ಮತ್ತು ಒಕ್ಕೂಟದವ್ರು ಎಲ್ಲ ಸೇರಿ ಕಾರ್ಯಕ್ರಮಕ್ಕೆ ನಾವು ಬಂದು ಬರ್ತೀವಿ ಕನ್ನಡ ರಾಜ್ಯ ತಾನೆ ಕನ್ನಡ ರಾಜ್ಯದಲ್ಲಿ ಯಾವತ್ತೂ ನಾವು ಮುಂದೆ ಇರೋಣ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಇವರೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಂಡಿದ್ದಾರೆ ಇವರಿಗೆಲ್ಲ ನಾನು ಧನ್ಯವಾದಗಳು ಇವತ್ತು ಕಾರ್ಯಕ್ರಮ ಗಣೇಶನ ಪಂಕ್ಷನಲ್ಲಿ ಐ ಕ್ಯಾಂಪ್ ಮಾಡಿದ್ದು ಅಂಥವ್ರಿಗೆ ಐವತ್ತು ಜನಕ್ಕೆ ಕನ್ನಡಕವನ್ನು ಕೊಡ್ತಾಯಿದ್ದೀವಿ ಅದೇ ರೀತಿ ಮಕ್ಕಳಿಗೆ ನೋಟ್ಬುಕ್ ಕೊಡ್ತಾಯಿದ್ದೀವಿ ಅದೇ ಆಟೋ ಚಾಲಕರಿಗೆ ಅವರಿಗೆ ವಸ್ತ್ರ ವಿತರಣೆ ಹಾಗೂ ಬಿ ಡಬ್ಲ್ಯೂ ಎಸ್ ಬಿ ಯಾಕಂದರೆ ನಮ್ಮ ಮನೆ ಹತ್ರ ಬಂದು ಸ್ಯಾನಿಟ್ರಿಕ್ಲಿ ಇಂದು ಮತ್ತು ಇನ್ನೊಂದು ಮಾಡ್ತಾರೆ ಅವ್ರಿಗೂ ಮತ್ತೆ ವಸ್ತ್ರ ಇದ್ದೀವಿ ಪೋಸ್ಟ್ ಆಫೀಸ್ ನಮಗೆ ಪೋಸ್ಟ್ ಕೊಡ್ತಾರೆ ಮನೆ ಹತ್ರ ಬಂದು ಅವರು ಕೂಡ ವಸ್ತ್ರ ಕೊಡೋಣ ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದಕ್ಕೆ ಇದೆಲ್ಲ ಸಹಕಾರ ಕೊಟ್ಟಿದ್ದೀರಾ ನಿಮಗೂ ಮತ್ತು ಮಾಧ್ಯಮದವ್ರಿಗೆ ಎಲ್ಲರಿಗೂ ಸೇರಿ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ